ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಆತ್ಮೀಯ ವೀಕ್ಷಕರೇ, ಇವತ್ತಿನ ಸಂಚಿಕೆಯಲ್ಲಿ ನಾವು ಶನೈಶ್ಚರ ಮೀನರಾಶಿಗೆ ಬರುವುದರಿಂದ ದ್ವಾದಶ ರಾಶಿಗಳ ಶುಭ ಅಶುಭ ಫಲಗಳನ್ನ ನೋಡ್ತಾ ಹೋಗೋಣ. ಶುಭ ಅಶುಭ ಫಲಗಳಿಗೆ ಯಾವ ರೀತಿಯ ಅಶುಭ ಫಲಗಳ ಪರಿಹಾರ ಹಾಗೆ ಶುಭ ಫಲಗಳ ಆಕ್ಟಿವೇಶನ್ ಹೇಗೆ ಮಾಡ್ಕೋಬೇಕು ಅನ್ನೋದನ್ನ ನೋಡ್ತಾ ಹೋಗೋಣ. ಯಾಕೆ ಅಂದ್ರೆ ನಾವು ಚೆನ್ನಾಗಿ ಇದನ್ನ ಪಾಲನೆ ಮಾಡಿದ್ರೆ ಮುಂದಿನ ಎರಡೂವರೆ ವರ್ಷಗಳ ಕಾಲ ನಾವು ಉತ್ತಮವಾದಂತಹ ಜೀವನವನ್ನು ನಡೆಸಲಿಕ್ಕೆ ಸಾಧ್ಯ ಇದೆ. ಯಾಕೆಂದ್ರೆ ಶನೈಶ್ಚರ ಮತ್ತೆ ಮುಂದೆ ಹೋಗ್ಬೇಕು ಅಂದ್ರೆ ಇನ್ನು ಎರಡೂವರೆ ವರ್ಷ ಬೇಕು. ಆ ಎರಡೂವರೆ ವರ್ಷ ಉತ್ತಮವಾದ ಜೀವನವನ್ನ ನಡೆಸೋದಕ್ಕೆ ನಾನು ಇವತ್ತು ಹೇಳ್ಕೊಡುವಂತಹ ಟಿಪ್ಸ್ ಅನ್ನ ನೀವು ಫಾಲೋ ಮಾಡಬೇಕು. ಆತ್ಮೀಯ ವೀಕ್ಷಕರೇ, ನಾವು ಮೇಷಾದಿ ದ್ವಾದಶ ರಾಶಿಗಳಿಗೂ ಕೂಡ ಶನೈಶ್ಚರನ ಗೋಚರ ಫಲ ಇದೆ. ಮೀನರಾಶಿಗೆ ಶನೈಶ್ಚರ ಹೋಗೋದ್ರಿಂದ ಮೇಷರಾಶಿಗೆ ಏನು ಫಲ ಅಂತ ನೋಡೋದಕ್ಕೆ ಹೋದ್ರೆ, ಮೇಷರಾಶಿಗೆ ಅತ್ಯಂತ ಕಷ್ಟವನ್ನ ಹೊಂದತಕ್ಕಂತಹ ಸಮಯ ಇದೆ. ಕಷ್ಟಗಳ ಪರಂಪರೆಗಳ ಸಾಗರದ ಅಲೆಗಳೇ ಅವರಿಗೆ ಅಪ್ಪಳಿಸ್ತಕ್ಕಂತಹ ಒಂದು ವ್ಯವಸ್ಥೆ ಉಂಟಾಗ್ತದೆ. ಆದ್ದರಿಂದ ಅವರು ಬಹಳ ಎಚ್ಚರಿಕೆಯಿಂದ ಇರಬೇಕಾಗುತ್ತೆ. ವೀಕ್ಷಕರೇ, ವೃಷಭ ರಾಶಿಗೆ ಯಾವ ರೀತಿಯ ಫಲ ಇದೆ ಅನ್ನೋದನ್ನ ನೋಡೋದಕ್ಕೆ ಹೋದ್ರೆ ಅವರಿಗೆ ಕಷ್ಟಗಳಿಲ್ಲ, ಧನ ಸುಖ ಉಂಟಾಗ್ತದೆ, ಧನ ಲಾಭ ಉಂಟಾಗ್ತದೆ. ಅವರು ಶನೈಶ್ಚರನ ಆರಾಧನೆಯನ್ನ ಹೆಚ್ಚಾಗಿ ಮಾಡೋದ್ರಿಂದ, ಪುಣ್ಯಕರ್ಮಗಳನ್ನ ಹೆಚ್ಚಾಗಿ ಮಾಡೋದ್ರಿಂದ ಅವರ ಹಿಂದಿನ ಕಷ್ಟಗಳೆಲ್ಲವೂ ಕೂಡ ಸುಖವಾಗಿ ಕನ್ವರ್ಟ್ ಆಗುವಂತಹ ಸಾಧ್ಯತೆ ಇದೆ. ಮಿಥುನ ರಾಶಿಯವರಿಗೆ ಸನ್ಮಾನ ಭಂಗ ಉಂಟಾಗ್ತದೆ. ಮಿಥುನ ರಾಶಿಯವರು ಅವರ ಕರ್ಮಗಳಿಂದ ಅಪ್ರತಿಷ್ಠೆಯನ್ನ ಹೊಂದಲಿಕ್ಕೆ ಸಾಧ್ಯತೆ ಇದೆ. ವ್ಯಾಪಾರದಲ್ಲಿ ಅಸಫಲತೆಯನ್ನು ಕೂಡ ಹೊಂದಲಿಕ್ಕೆ ಸಾಧ್ಯ ಇದೆ. ಈ ಮಿಥುನ ರಾಶಿಗೆ ಶನಿ ಬರುವುದರಿಂದ ಕರ್ಮಯೋಗ ಅಂತ ಕರಿತೇವೆ. ಅಂದ್ರೆ ಅವರಿಗೆ ತಂದೆ ತಾಯಿಯರ ಕ್ರಿಯಾಚರಣೆಯನ್ನ ಮಾಡುವಂತಹ ಯೋಗ ಬರಲಿಕ್ಕೆ ಸಾಧ್ಯತೆ ಇದೆ. ಆದ್ರಿಂದ ಮಿಥುನ ರಾಶಿಯವರು ಕೂಡ ಬಹಳ ಎಚ್ಚರಿಕೆಯಿಂದ ಇರಬೇಕಾಗುತ್ತೆ. ಹಾಗೆ ಮುಂದಿನ ರಾಶಿಯಾಗಿರ್ತಕ್ಕಂತಹ ಕರ್ಕ ರಾಶಿಯವರಿಗೆ ಏನು ಫಲ ಅಂತ ಕೇಳಿದ್ರೆ ಅವರು ಅನುಷ್ಠಾನ ವಿರಹಿತರಾಗ್ತಾರೆ. ನಿತ್ಯಕರ್ಮಾನುಷ್ಠಾನವನ್ನ ಮಾಡ್ತಾ ಇದ್ರೆ, ಅಂದ್ರೆ ಮನೆಯಲ್ಲಿ ಏನೋ ಪೂಜೆಯನ್ನು ಮಾಡ್ತಾ ಇರ್ತೀರಾ, ಮನೆಯಲ್ಲಿ ಯಾವುದೋ ರೀತಿಯಾಗಿರ್ತಕ್ಕಂಥ ಅನುಷ್ಠಾನವನ್ನ ಮಾಡ್ತಾ ಇರ್ತೀರಾ, ಅದರಿಂದ ವಿರಹಿತರಾಗ್ತಾರೆ. ಸ್ಥಾನ ನಾಶ ಆಗ್ತದೆ, ಅವರ ಸ್ಥಾನಮಾನಗಳೆಲ್ಲವೂ ಕೂಡ ನಾಶ ಆಗ್ಲಿಕ್ಕೆ ಸಾಧ್ಯತೆ ಇದೆ. ಮತ್ತೆ ಧನಹಾನಿಯೂ ಕೂಡ ಉಂಟಾಗ್ತದೆ. ಧರ್ಮ ಕಾರ್ಯಗಳಲ್ಲಿ ವಿಘ್ನ ಬರ್ತದೆ. ಯಾವುದಾದ್ರೂ ಒಳ್ಳೆಯ ಕೆಲಸವನ್ನು ಮಾಡಬೇಕು ಅಂತ ಕೈ ಹಾಕಿದ್ರೆ ಅದಕ್ಕೆ ವಿಘ್ನಗಳು ಬರಲಿಕ್ಕೆ ಸಾಧ್ಯತೆ ಇದೆ. ಇದು ಕರ್ಕ ರಾಶಿಯವರ ಫಲ. ಇನ್ನು ಸಿಂಹ ರಾಶಿಯವರ ಫಲ ಏನು ಅಂತ ಕೇಳಿದ್ರೆ ಅವರಿಗೆ ಸಂತಾನ ಹಾನಿ ಆಗ್ತದೆ.
ಸ್ತ್ರೀ ದುಃಖ ಉಂಟಾಗ್ತದೆ, ಭಯ ಉಂಟಾಗ್ತದೆ, ಪೀಡೆ ಉಂಟಾಗ್ತದೆ. ಆದ್ರಿಂದ ಸಿಂಹರಾಶಿಯವರು ಕೂಡ ಅತ್ಯಂತ ಎಚ್ಚರಿಕೆಯಿಂದ ಇರಬೇಕು. ಹಾಗೆ ಕನ್ಯಾ ರಾಶಿಯವರಿಗೂ ಕೂಡ ಸ್ತ್ರೀ ದುಃಖ ಉಂಟಾಗ್ತದೆ, ಸಂಸಾರದಲ್ಲಿ ತುಂಬಾ ತೊಂದರೆಗಳು ಉಂಟಾಗ್ತದೆ, ಮಿತ್ರ ಪಶುಗಳಿಂದ ಭಯಂಕರವಾಗಿರ್ತಕ್ಕಂತಹ ಪೀಡೆ ಉಂಟಾಗ್ತದೆ. ಇನ್ನು ತುಲಾ ರಾಶಿಯವರಿಗೆ ಸುಖ ಪ್ರಾಪ್ತಿ ಇದೆ. ತುಲಾ ರಾಶಿಯವರು ಶತ್ರುಗಳೊಟ್ಟಿಗೆ ವಿಜಯವನ್ನ ಸಾಧಿಸಲಿಕ್ಕೆ ಸಾಧ್ಯತೆ ಇದೆ. ಆದ್ರಿಂದ ತುಲಾ ರಾಶಿಯವರು ಶನೈಶ್ಚರನ ಆರಾಧನೆಯನ್ನ, ಪುಣ್ಯಾಂಶವನ್ನ ಸಂಪಾದನೆ ಮಾಡ್ತಾ ಹೋದ್ರೆ ಅವರಿಗೆ ಈ ಸುಖ ಫಲಗಳು, ಈ ಒಳ್ಳೆಯ ಫಲಗಳು ಆಕ್ಟಿವೇಶನ್ ಆಗುತ್ತೆ. ಇನ್ನು ವೃಶ್ಚಿಕ ರಾಶಿಯವರಿಗೆ ಧನನಾಶ ಉಂಟಾಗ್ತದೆ, ಪುತ್ರ ಕಷ್ಟ ಉಂಟಾಗ್ತದೆ, ಅಂದ್ರೆ ಪುತ್ರರಿಗೆ ಕಷ್ಟ ಉಂಟಾಗ್ತದೆ, ಸ್ತ್ರೀ ಸುಖದಲ್ಲಿ ಹಾನಿಯೂ ಕೂಡ ಉಂಟಾಗ್ತದೆ. ಇನ್ನು ಧನುರಾಶಿಯವರಿಗೆ ನೋಡಕ್ ಹೋದ್ರೆ ಪೀಡೆ, ಭಯ, ಕಷ್ಟ, ಧನಹಾನಿ, ಸ್ಥಾನನಾಶಗಳು ಉಂಟಾಗ್ತದೆ. ಇನ್ನು ಮಕರ ರಾಶಿಯನ್ನ ನೋಡೋದಕ್ಕೆ ಹೋದ್ರೆ ಧನಲಾಭ, ಸುಖ, ಉದ್ಯೋಗ ಮತ್ತು ನೌಕರಿಯಲ್ಲಿ ಅತ್ಯಂತ ಸುಖಮಯವಾದಂತಹ ಜೀವನ ಈ ಎರಡೂವರೆ ವರ್ಷಗಳ ಕಾಲ ಪ್ರಾಪ್ತಿಯಾಗ್ತದೆ. ಇನ್ನು ಕುಂಭ ರಾಶಿಯನ್ನ ನೋಡೋಕ್ ಹೋದ್ರೆ ಕ್ಲೇಶ ಉಂಟಾಗ್ತದೆ, ಶೋಕ ಉಂಟಾಗ್ತದೆ, ಧನನಾಶ ಉಂಟಾಗ್ತದೆ. ಈ ರೀತಿಯಾಗಿರ್ತಕ್ಕಂತಹ ತೊಂದರೆಗಳು ಅವರಿಗೆ ಉಂಟಾಗಲಿಕ್ಕೆ ಸಾಧ್ಯತೆ ಇದೆ. ಇನ್ನು ಯಾವ ರಾಶಿಯಲ್ಲಿ ಶನೈಶ್ಚರ ಇದ್ದಾನೋ ಅದೇ ರಾಶಿಯ ಚಿಂತನೆಯನ್ನ ಮಾಡ್ತಾ ಹೋದ್ರೆ ಮೀನ ರಾಶಿಯವರಿಗೆ ಯಾವ ರೀತಿಯ ಫಲ ಇದೆ ಅಂತ ನೋಡೋದಕ್ಕೆ ಹೋದ್ರೆ ಸರ್ವನಾಶ ಆಗ್ಲಿಕ್ಕೆ ಸಾಧ್ಯತೆ ಇದೆ. ಅವರು ಅವರು ಮಾಡುವಂತಹ ಕರ್ಮಗಳಿಂದ ಸರ್ವನಾಶವೂ ಕೂಡ ಆಗಬಹುದು, ಪೀಡೆ ಉಂಟಾಗ್ತದೆ, ಭಯ ಉಂಟಾಗ್ತದೆ, ದುಃಖಗಳು ಉಂಟಾಗ್ತದೆ. ಆದ್ರಿಂದ ಶನೈಶ್ಚರ ಈ ಹನ್ನೆರಡು ರಾಶಿಗಳಲ್ಲಿ ಇದ್ದಾಗ ಯಾವ ರೀತಿಯಾಗಿರ್ತಕ್ಕಂತಹ ಫಲವನ್ನ ಕೊಡ್ತಾನೆ, ಈ ಹನ್ನೆರಡು ರಾಶಿಗಳಿಗೆ ಕೊಡುವಂತಹ ಶುಭ ಫಲಗಳಿಗೆ ನಾವು ಅವನ ಆರಾಧನೆಯನ್ನ, ಪುಣ್ಯಾಂಶವನ್ನ ಜಾಸ್ತಿ ಸಂಪಾದನೆಯನ್ನ ಮಾಡ್ತಾ ಹೋದ್ರೆ ಅವರಿಗೆ ಒಳ್ಳೆಯ ಫಲ ಸಿಗ್ತದೆ. ಯಾರು ಮತ್ತೆ ಪಾಪಗಳನ್ನೇ ಮಾಡ್ತಾರೋ ಅವರಿಗೆ ಒಳ್ಳೆಯ ಫಲ ಆಕ್ಟಿವೇಶನ್ ಆಗದೆ ಇರೋದಕ್ಕೂ ಕೂಡ ಸಾಧ್ಯತೆ ಇದೆ. ಆದ್ರಿಂದ ಶನೈಶ್ಚರನ ಆರಾಧನೆ ಇರಬಹುದು, ದೇವತಾರಾಧನೆಗಳಿರಬಹುದು, ಅದನ್ನ ಹನ್ನೆರಡೂ ರಾಶಿಯವರು ಕೂಡ ಮಾಡಬೇಕಾಗ್ತದೆ. ನಾವು ನೋಡ್ತಾ ಇರ್ತೇವೆ ಸಮಾಜದಲ್ಲಿ ಒಳ್ಳೆಯ ಫಲ ಇದೆ ಅಂತಂದ್ರೆ ದೇವರನ್ನು ಬಿಟ್ಬಿಡ್ಬೇಕು ಅಂತಲ್ಲ, ಒಳ್ಳೆಯ ಫಲ ಇದ್ರೂ ಕೂಡ ಅವನ ಆರಾಧನೆಯನ್ನ ಚೆನ್ನಾಗಿ ಮಾಡಬೇಕು. ದೇವತಾರಾಧನೆಗಳನ್ನ ಮಾಡ್ತಾ ಹೋದಷ್ಟು ಅವರ ಒಳ್ಳೆಯ ಫಲಗಳು ಆಕ್ಟಿವೇಶನ್ ಆಗುತ್ತೆ. ಆತ್ಮೀಯ ವೀಕ್ಷಕರೇ, ನಾನು ಯಾವತ್ತೂ ಕೂಡ ಹೇಳ್ತಾ ಇರ್ತೇನೆ, ಅಂದ್ರೆ ಯಾವಾಗ ರಾಜಯೋಗ ಆಕ್ಟಿವೇಶನ್ ಆಗುತ್ತೆ ಅಂತ ಕೇಳಿದ್ರೆ ಅವನ ದೇವತಾರಾಧನೆಗಳಿಂದ, ಅವನ ಅನುಷ್ಠಾನಗಳಿಂದ, ಅವನು ಮಾಡುವಂತಹ ಪುಣ್ಯಾಂಶಗಳಿಂದ ರಾಜಯೋಗಗಳ ಆಕ್ಟಿವೇಶನ್ ಆಗುತ್ತೆ. ಜಾತಕದಲ್ಲಿ ರಾಜಯೋಗ ಇದ್ದ ಮಾತ್ರಕ್ಕೆ ಅವನು ಅವನು ರಾಜನಾಗೋದಕ್ಕೆ ಸಾಧ್ಯ ಇಲ್ಲ, ಅವನು ಅತ್ಯಂತ ಸುಖಿ ಆಗೋದಕ್ಕೆ ಸಾಧ್ಯ ಇಲ್ಲ. ರಾಜಯೋಗವನ್ನ ಆಕ್ಟಿವೇಶನ್ ಹೇಗ್ ಮಾಡ್ಕೋಬೇಕು ಅನ್ನೋದು ಕೂಡ ಅವನಿಗೆ ಗೊತ್ತಿರಬೇಕು. ಅದು ಗೊತ್ತಿದ್ರೆ ಮಾತ್ರ ಅವರು ಖಡಾಖಂಡಿತವಾಗಿ ಉತ್ತಮವಾದಂತಹ ಜೀವನವನ್ನ ಸಾಗಿಸ್ಲಿಕ್ಕೆ ಸಾಧ್ಯ. ಹಾಗಾದ್ರೆ ಅಶುಭ ಫಲವನ್ನ ಕೊಡುವಂತಹ ರಾಶಿಗಳಿಗೆ ಈ ಶನೈಶ್ಚರನ ಪೀಡೆಯಿಂದ ಏನ್ ಪರಿಹಾರ ಮಾಡ್ಕೋಬೇಕು ಅನ್ನೋದನ್ನ ನಾವು ನೋಡ್ತಾ ಹೋಗ್ಬೇಕು. ಏನ್ ಪರಿಹಾರ ಮಾಡಿಕೊಂಡ್ರೆ ನಮ್ಮ ಕಷ್ಟಗಳು ಈ ಎರಡೂವರೆ ವರ್ಷದಲ್ಲಿ ದೂರ ಆಗಬಹುದು ಅನ್ನೋದನ್ನ ನೋಡೋದಕ್ಕೆ ಸಿಂಪಲ್ ಸಿಂಪಲ್ ಮನೆಯಲ್ಲೇ ಮಾಡುವಂತಹ ಪರಿಹಾರವನ್ನ ಹೇಳ್ಕೊಡ್ತೇನೆ. ಅದನ್ನ ದಯವಿಟ್ಟು ನೀವು ಮಾಡ್ತಾ ಹೋಗಿ, ಖಂಡಿತವಾಗಿ ನಿಮಗೆ ಶುಭ ಫಲಗಳು ಸಿಗ್ತಾ ಹೋಗ್ತದೆ. ಏನ್ ಪರಿಹಾರ ಮಾಡಬೇಕು ಅಂತ ಕೇಳಿದ್ರೆ, ಶನಿವ್ರತ ಅಂದ್ರೆ ಶನೇಶ್ವರ ವ್ರತ ಕಥೆಯನ್ನ ಮನೆಯಲ್ಲಿ ಮಾಡಿಸೋದ್ರಿಂದ ಒಳ್ಳೆಯ ಫಲ ಸಿಗ್ತದೆ. ಶನಿ ಪ್ರದೋಷ ಅಂತ ಬರ್ತದೆ. ಯಾವಾಗ ಶನಿವಾರ ತ್ರಯೋದಶಿ ಬರ್ತದೋ ಅದಕ್ಕೆ ಶನಿ ಪ್ರದೋಷ ಅಂತ ಕರೀತೇವೆ. ಶನಿ ಪ್ರದೋಷದ ದಿವಸ ಈಶ್ವರ ಆರಾಧನೆಯನ್ನ ಮಾಡಿಸಿ ಈಶ್ವರನಿಗೆ ರುದ್ರಾಭಿಷೇಕವನ್ನ ಮಾಡಿಸಿದ್ರು ಕೂಡ ಈ ಶನೇಶ್ವರನ ಪೀಡೆಯಿಂದ ಪರಿಹಾರವನ್ನ ಪಡ್ಕೊಳ್ಳಿಕ್ಕೆ ಸಾಧ್ಯ. ನಲವತ್ತ್ ಮೂರು ದಿವಸ ನೆನಪಿಟ್ಕೊಳ್ಳಿ, ನಲವತ್ತ್ ಮೂರು ದಿನ ಕಾಗೆಗಳಿಗೆ ರೊಟ್ಟಿಯನ್ನ ಹಾಕ್ತಾ ಬಂದ್ರೆ ಅಥವಾ ನಾಯಿಗಳಿಗೆ ರೊಟ್ಟಿಯನ್ನ ಹಾಕ್ತಾ ಬಂದರೂ ಕೂಡ ಅವನಿಗೆ ಸುಖ ಉಂಟಾಗ್ತದೆ. ಇನ್ನೊಂದು ಸಣ್ಣ ಪ್ರಯತ್ನವನ್ನು ಕೂಡ ಮಾಡಬಹುದು. ತಾನು ಊಟ ಮಾಡುವಂತಹ ಊಟದಲ್ಲಿ ಸ್ವಲ್ಪವನ್ನ ಉಳಿಸಿಕೊಂಡು ಅದನ್ನ ನಾಯಿಗಳಿಗೆ ಕಾಗೆಗಳಿಗೆ ಹಾಕಿದ್ರೂ ಕೂಡ ಅವನಿಗೆ ಈ ಶನೇಶ್ವರನ ಪೀಡೆ ಅನ್ನುವಂತಹದ್ದು ಪರಿಹಾರ ಆಗ್ತದೆ. ಒಂದು ಲೀಟರ್ ಎಣ್ಣೆಯನ್ನ ತಗೋಬೇಕು. ಆ ಎಣ್ಣೆಯನ್ನ ಗಿಡಗಳ ಬೇರಿಗೆ ಸುರಿದರೂ ಕೂಡ ಈ ಶನೇಶ್ವರನ ಪೀಡೆ ಅನ್ನುವಂಥದ್ದು ಪರಿಹಾರ ಆಗ್ತದೆ. ಬಂಧುಗಳೇ, ಕಾಲಭೈರವ ಪೂಜೆ ಭಯಂಕರ ವಿಶೇಷವಾಗಿರ್ತಕ್ಕಂಥದ್ದು. ಶನೇಶ್ವರನ ಈ ಎಲ್ಲ ಪೀಡೆಯನ್ನ ಪರಿಹಾರ ಮಾಡ್ಕೊಳ್ಳಿಕ್ಕೆ ಕಾಲಭೈರವನ ಪೂಜೆಯನ್ನ ಮಾಡಿದ್ರೂ ಕೂಡ ನಾವು ಶನೇಶ್ವರನ ಪೀಡೆಯನ್ನ ಪರಿಹಾರ ಮಾಡ್ಕೊಳ್ಳಿಕ್ಕೆ ಸಾಧ್ಯ ಇದೆ. ಮತ್ತಿನ್ನೇನನ್ ಮಾಡಬಹುದು ಅಂತ ಕೇಳಿದ್ರೆ, ನಾವು ಮೃಗಾಲಯಗಳಿಗೆ ಭೇಟಿ ನೀಡ್ತಾ ಇರ್ತೇವೆ. ಇವತ್ತಿನ ಕಾಲದಲ್ಲಿ ಹಾವಾಡಿಗರು ನಮಗೆ ಸಿಗೋದಿಲ್ಲ. ಆದ್ರಿಂದ ಮೃಗಾಲಯಕ್ಕೆ ಭೇಟಿ ನೀಡಿದಾಗ ಅಲ್ಲಿ ಸರ್ಪಗಳಿಗೆ ಪೋಷಣೆಗೆ ಅಂತ ದುಡ್ಡು ಕೊಡುವಂತಹದ್ದು ಅಥವಾ ಸರ್ಪಗಳ ಪೋಷಣೆಗೆ ಆಹಾರವನ್ನು ಕೊಡುವಂತಹದ್ದನ್ನ ಮಾಡಿದ್ರೂ ಕೂಡ ಶನೇಶ್ವರನ ಪೀಡೆ ಅನ್ನುವಂತಹದ್ದು ಪರಿಹಾರ ಆಗ್ತದೆ. ಎಣ್ಣೆಯಲ್ಲಿ ಅದ್ದಿದಂತಹ ರೊಟ್ಟಿಯನ್ನ ನೆನ್ಪಿಟ್ಕೊಳ್ಳಿ, ಮೊದಲು ಹೇಳಿದ್ದು ನಲವತ್ತ್ ಮೂರು ದಿವಸ ಮಾಡಬೇಕು. ಇದನ್ನ ಯಾವಾಗ ಆಗ್ತದೋ ಅವಾಗ ಮಾಡಿ. ಎಣ್ಣೆಯಲ್ಲಿ ಅದ್ದಿದಂತಹ ರೊಟ್ಟಿಯನ್ನ ಕಾಗೆಗಳಿಗೆ ಇಡುವುದರಿಂದಲೂ ಕೂಡ ಶನೇಶ್ವರನ ಪೀಡೆಯನ್ನ ಪರಿಹಾರ ಮಾಡಿಕೊಳ್ಳಿಕ್ಕೆ ಸಾಧ್ಯತೆ ಇದೆ. ಮತ್ತೆ ಮುಂದುವರೆದರೆ ಶನೇಶ್ವರನ ಪೀಡೆಯನ್ನ ಪರಿಹಾರ ಮಾಡಿಕೊಳ್ಳೋದಕ್ಕೆ ಮಧ್ಯದ ಬೆರಳಿಗೆ, ಕೈಯಲ್ಲಿರ್ತಕ್ಕಂತಹ ಮಧ್ಯದ ಬೆರಳಿಗೆ ಲೋಹದ ಉಂಗುರವನ್ನ ಅಥವಾ ನೀಲರತ್ನದ ಉಂಗುರವನ್ನ ಧರಿಸಿದರೆ ಶನೇಶ್ವರನ ಪೀಡೆಯಿಂದ ಪರಿಹಾರ ಮಾಡಿಕೊಳ್ಳಬಹುದು. ಇನ್ನೂ ಜೊತೆಗೆ ಶನಿವಾರದ ದಿನ ನೆನಪಿನಲ್ಲಿಟ್ಕೊಳ್ಳಿ, ಶನಿವಾರದ ದಿನ ಎಣ್ಣೆಯಲ್ಲಿ ಮುಖವನ್ನ ನೋಡಿ ಪಾತ್ರೆಯ ಸಮೇತವಾಗಿ ದಕ್ಷಿಣಾಯುಕ್ತವಾಗಿ, ಅಂದ್ರೆ ಏನೋ ಒಂದು ನಿಮ್ಮ ಕೈಯಲ್ಲಾದಷ್ಟು ಹತ್ತು ರೂಪಾಯೋ ನೂರು ರೂಪಾಯೋ ಅದನ್ನ ದಕ್ಷಿಣೆ ಇಟ್ಟು ಯಾವುದಾದರೂ ಹತ್ತಿರದ ದೇವಾಲಯದಲ್ಲೋ ಎಲ್ಲಾದರೂ ಕೂಡ ದಾನವನ್ನ ಮಾಡುವುದರಿಂದ ಕೂಡ ಶನೇಶ್ವರನ ಪೀಡೆ ಪರಿಹಾರ ಆಗ್ತದೆ. ಜೊತೆಗೆ ಮತ್ತೊಂದು ವಿಶಿಷ್ಟ ಪರಿಹಾರ ಇದೆ. ಎರಡು ಲೋಹದ ತುಂಡುಗಳನ್ನ ಮಾಡಿಸಿ, ಲೋಹದ ತುಂಡಲ್ಲಿ ಒಂದನ್ನ ನದಿಯಲ್ಲಿ ಪ್ರವಹಿಸಿ ಬಿಡಿ, ಇನ್ನೊಂದು ತುಂಡನ್ನ ತಮ್ಮ ಬಳಿಯೇ ಇಟ್ಕೊಳ್ಳಿ. ಎಲ್ಲಾದರೂ ಕೂಡ ನಿಮ್ಮ ಬಳಿ ಇರುವಂತಹ ಲೋಹದ ತುಂಡು ಕಳೆದು ಹೋಯಿತು ಅಂತಾದ್ರೆ ಇನ್ನೊಂದು ತುಂಡನ್ನ ಮಾಡಿಸಿ ಬಳಿಯಲ್ಲಿ ಇಟ್ಕೊಳ್ಳಿ. ಇದರಿಂದ ಕೂಡ ಶನೈಶ್ಚರನ ಪೀಡೆ ಪರಿಹಾರ ಆಗ್ತದೆ. ಬಂಧುಗಳೇ, ವಿಶೇಷವಾಗಿ ನಮ್ಮ ಜ್ಯೋತಿಷಾಲಯದಿಂದ ಇಪ್ಪತ್ತೊಂಬತ್ತನೇ ತಾರೀಕಿನಿಂದ ಶನಿವಾರ ಸಾಮೂಹಿಕ ಶನಿಶಾಂತಿ ಕಾರ್ಯಕ್ರಮವನ್ನು ಕೂಡ ನಾವು ಮಾಡ್ತಾ ಇದ್ದೇವೆ. ಈ ಸಾಮೂಹಿಕ ಶನಿಶಾಂತಿ ಕಾರ್ಯಕ್ರಮದಲ್ಲಿ ಭಾಗವಹಿಸುವ ಇಚ್ಛೆ ಇದ್ದವರು ಭಾಗವಹಿಸಲಿಕ್ಕೆ ನಮ್ಮ ನಂಬರನ್ನ ಕಾಂಟ್ಯಾಕ್ಟ್ ಮಾಡಿ ನೀವು ಭಾಗವಹಿಸಲಿಕ್ಕೆ ಕೂಡ ಅವಕಾಶ ಇದೆ. ಭಾಗವಹಿಸಿದವರಿಗೆ ಬರ್ಲಿಕ್ಕಾಗಲಿಲ್ಲ ಅಂತಂದ್ರೆ ಅವರ ಸಂಕಲ್ಪವನ್ನ ಮಾಡಿ ಆ ಪ್ರಸಾದವನ್ನ ಅವರ ಮನೆಗೆ ತಲುಪಿಸುವ ವ್ಯವಸ್ಥೆಯನ್ನ ನಮ್ಮ ಜ್ಯೋತಿಷಾಲಯ ಮಾಡ್ತದೆ. ಆದ್ರಿಂದ ನೀವು ಕೇಳಿದಂತಹ ಪರಿಹಾರಗಳನ್ನ ನೆನಪಿನಲ್ಲಿಟ್ಟುಕೊಂಡು ಅಥವಾ ಒಂದು ಬುಕ್ಕಲ್ಲಿ ಬರ್ಕೊಂಡು ನಿಧಾನವಾಗಿ ಈ ಪರಿಹಾರಗಳನ್ನೆಲ್ಲ ಮಾಡ್ತಾ ಬಂದ್ರೆ ಶನೈಶ್ಚರನ ಪೀಡೆ ಅನ್ನುವಂಥದ್ದು ಖಡಾಖಂಡಿತವಾಗಿ ಪರಿಹಾರ ಆಗ್ತದೆ. ಆದ್ರಿಂದ ಆ ಶನೈಶ್ಚರ ಭಗವಂತ ಮೀನರಾಶಿಗೆ ಬಂದಾಗ ನೀವೆಲ್ಲರೂ ಕೂಡ ಈ ಪರಿಹಾರಗಳನ್ನ ಮಾಡ್ತೀರಿ ಎಂದು ಭಾವಿಸುತ್ತಾ ಈ ಒಂದು ಸಂಚಿಕೆಯನ್ನ ಇವತ್ತಿನ ದಿವಸ ಮುಗಿಸ್ತಾ ಇದ್ದೇನೆ. ಧನ್ಯವಾದಗಳು ಬಂಧುಗಳೇ.